ಓದಲು ವಯಸ್ಸು ಮುಖ್ಯವಲ್ಲ, ಆಸಕ್ತಿ ಇದ್ದರೆ ಸಾಕು ಎಂಬುದಕ್ಕೆ ನಮ್ಮ ತಾಲೂಕಿನ ಅಂಗನವಾಡಿ ಕಾರ್ಯಕರ್ತರೇ ಸ್ಪಷ್ಟ ಉದಾಹರಣೆಯಾಗಿದ್ದಾರೆ. ಎಸ್ ಎಸ್ ಎಲ್ ಸಿ ಮುಗಿಸಿ ಹತ್ತು ಹದಿನೈದು ವರ್ಷಗಳ ಬಳಿಕ ಮೊದಲ ಪ್ರಯತ್ನದಲ್ಲಿಯೇ ಪಿಯುಸಿ ಪಾಸ್ ಮಾಡಿದ್ದಾರೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ವಿವಿಧ ಅಂಗನವಾಡಿ ಕೇಂದ್ರಗಳಲ್ಲಿ ಸಹಾಯಕಿಯಾಗಿ ಸೇವೆ ಸಲ್ಲಿಸುತ್ತಿರುವ ಐವರು ಈ ವರ್ಷ ಪಿಯುಸಿಯಲ್ಲಿ ತೇರ್ಗಡೆಗೊಂಡಿದ್ದಾರೆ. ರಾಮನಹಳ್ಳಿ ಅಂಗನವಾಡಿ ಸಹಾಯಕಿ ಆಶಾ ಮುನ್ನೂರ ಎಪ್ಪತ್ತೊಂಬತ್ತು ಅಂಕ ಪಡೆದಿದ್ದಾರೆ. ದಪ್ಪಕುಂಟೆ ಅಂಗನವಾಡಿ ಸಹಾಯಕಿ ದ್ರಾಕ್ಷಾಯಣಿಬಾಯಿ ಮುನ್ನೂರ ಹದಿನೈದು ಅಂಕ ಪಡೆದಿದ್ದಾರೆ. ಹೊನ್ನೇನಟ್ಟಿ ಅಂಗನವಾಡಿ ಸಹಾಯಕಿ ದ್ರಾಕ್ಷಾಯಣಿ ಮುನ್ನೂರ ಹತ್ತು ಅಂಕ ಪಡೆದಿದ್ದಾರೆ. ಮರಾಠಿಪಾಳ್ಯದ ಅಂಗನವಾಡಿ ಸಹಾಯಕಿ ಐಶ್ವರ್ಯಬಾಯಿ ಇನ್ನೂರ ಎಪ್ಪತ್ತು ಅಂಕ ಪಡೆದಿದ್ದಾರೆ. ದಪ್ಪಕುಂಟೆ ಅಂಗನವಾಡಿ ಸಹಾಯಕಿ ಕರಿಯಮ್ಮ ಇನ್ನೂರ ಐವತ್ತೊಂದು ಅಂಕ ಪಡೆದು ಪಾಸ್ ಆಗಿದ್ದಾರೆ. ಇವರೆಲ್ಲ ಅಕ್ಕಪಕ್ಕದ ಅಂಗನವಾಡಿ ಸಹಾಯಕಿಯರಾಗಿದ್ದು, ಎಲ್ಲರೂ ಒಟ್ಟಿಗೆ ಮಾತಾಡಿಕೊಂಡು ಒಟ್ಟಿಗೆ ಪರೀಕ್ಷೆ ಬರೆಯಲು ನಿರ್ಧರಿಸಿ ಹುಳಿಯಾರಿನ ಸರ್ಕಾರಿ ಪಿಯು ಕಾಲೇಜಿನ ಕಲಾ ವಿಭಾಗದಲ್ಲಿ ಪರೀಕ್ಷೆ ತೆಗೆದುಕೊಂಡು ಐವರು ಕಾಲೇಜಿಗೆ ಟ್ಯೂಷನ್ಗೆ ಹೋಗದೆ ಮೊದಲ ಪ್ರಯತ್ನದಲ್ಲಿಯೇ ಪಾಸ್ ಆಗಿದ್ದಾರೆ.